ನಮಸ್ಕಾರ ಗುರುಗಳೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ಗುರುಗಳೇ, ನೀವೊಂದು ಸೆಕೆಂಡ್ ಹ್ಯಾಂಡ್ ಒಳ್ಳೆ ಬೈಕ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರ, ಪೂರ್ತಿಯಾಗಿ ವಿಡಿಯೋ ನೋಡಿ. ಗುರುಗಳೇ, ನೀವು ಯಾವುದೇ ರೀತಿಯ ಒಂದು ಬೈಕ್ ತಗೋಬೇಕಂದ್ರೆ ನೇರವಾಗಿ ಓನರ್ ಹತ್ರ ಮಾತಾಡಿ ತಗೋಬೇಕಾಗತ್ತೆ. ನೇರವಾಗಿ ಓನರ್ ಬಂದಿರ್ತಾರೆ ಇಲ್ಲಿ ಮಾರ್ಕೆಟಿಂಗ್ ಮಾಡಕ್ಕೆ ಗಾಡಿಗಳನ್ನ. ಗುರುಗಳೇ, ನಿಮ್ಮ ಹತ್ರ ಯಾವುದೇ ಒಂದು ಬೈಕ್ ಮಾರಾಟಕ್ಕಿದ್ದರೆ ನೀವು ಇಲ್ಲಿ ಬಂದು ನಿಲ್ಲಿಸಿ ನೇರವಾಗಿ ಮಾರಾಟ ಮಾಡಬಹುದು. ಗುರುಗಳೇ, ಇಲ್ಲಿ ನೀವು ಒಂದು ಬೈಕ್ ತಗೋಬೇಕಂತ ಇಷ್ಟ ಆದ್ರೆ ಆ ಬೈಕ್ ಕೀ ಕೊಡ್ತಾರೆ. ಒಂದು ರೌಂಡ್ ಹೋಗಿ ಬಂದು ಚೆಕ್ ಮಾಡಿ ತಗೋಬಹುದು. ಆ ಫೆಸಿಲಿಟಿ ಇಲ್ಲಿ ಇರುತ್ತೆ. ಗುರುಗಳೇ, ಇಲ್ಲಿ ಯಾವುದೇ ಡೀಲರ್ ಇರುವುದಿಲ್ಲ. ನೇರವಾಗಿ ಓನರ್ ಹತ್ರ ಮಾತಾಡಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಗಾಡಿ ತಗೋಬಹುದು ನೀವು. ಗುರುಗಳೇ, ಈ ಬೈಕ್ ಮಾರ್ಕೆಟಿಂಗ್ ಮಾಡುವ ಸ್ಥಳ ಇರುವುದು ಎಲ್ಲಿ ಅಂದರೆ Raichur district, Sindhanur, Kushtagi road, A P M C opposite. ಪ್ರತಿ ಭಾನುವಾರದಂದು ನಡೆಯುತ್ತೆ ಈ ಬೈಕ್ ಮಾರ್ಕೆಟ್ Sunday Bazaar. ಗುರುಗಳೇ, ಈ ಲೊಕೇಶನ್ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೇರವಾಗಿ ಲೊಕೇಟ್ ಮಾಡ್ಕೊಂಡು ಬರ್ಬೋದು ನೀವು. ಗುರುಗಳೇ, ಈ ಮಾರ್ಕೆಟ್ ಪ್ರತಿ ಭಾನುವಾರ ನಡೆಯುತ್ತೆ. ಬಂದು ಒಂದು ಒಳ್ಳೆ ಗಾಡಿ ತಗೊಳ್ಳಿ ಅಂತ ಹೇಳುತ್ತಾ, ಗುರುಗಳೇ, ಇದೇ ತರ ಯೂಸ್ಫುಲ್ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.